Pratap Simha ಬಹಳ ಅಪರೂಪಕ್ಕೆ ಮಾನ್ಯ ಮುಖ್ಯಮಂತ್ರಿಗಳನ್ನ ಬಹಳ ಪ್ರೈಸ್ ಮಾಡಿದ್ದಾರೆ. ನಾನು ಅವರಿಗೆ ತುಂಬು ಹೃದಯದಿಂದ ನನ್ನ ವೈಯಕ್ತಿಕವಾಗಿ ನಮ್ಮ ಪಕ್ಷದ ವತಿಯಿಂದ ಅಭಿನಂದನೆಗಳು ಸಲ್ಲಿಸ್ತೀನಿ. ಸೋತ ಮೇಲೆ, ಟಿಕೆಟ್ ವಂಚಿತರಾದ ಮೇಲೆ ಬಿಜೆಪಿಯವರ ಹಿಡನ್ ಅಜೆಂಡಾ ಈಗಲಾದ್ರೂ ನಿಮಗೆ ಅರಿವಾಗಿದೆ ಅನ್ನುವಂಥದ್ದು ನನಗೆ ನಿಮಗೆ ಜ್ಞಾನೋದಯ ಆಗಿರುವಂಥದ್ದು ನಾನು ಮೆಚ್ಚುತ್ತೀನಿ. Pratap Simha ಅವ್ರನ್ನ ನಾವು ಮೈಸೂರಲ್ಲಿ ಎಲ್ಲಿ ಕಂಡ್ರು ನಾನೇ ಖುದ್ದಾಗಿ ಮಾತಾಡಿಸಿ ಅವ್ರು ಕರ್ಕೊಂಡು ಹೋಗಿ ಒಂದು ಅರ್ಧ ಕಾಫಿ ಕುಡಿಸುವಂತ ಕೆಲಸವನ್ನು ಮಾಡ್ತೀನಿ. ಅವರೊಬ್ಬರೇ ಹೇಳಿದ, ಹಿಂದಿನ ಮುಖ್ಯಮಂತ್ರಿಗಳು ಮಾನ್ಯ ಬಸವರಾಜ ಬೊಮ್ಮಾಯಿಯವರು ತಪ್ಪೇನ್ರಿ ಇದೆ, ಅವ್ರ ಕೊಡುಗೆ ಇದೆ ಮೈಸೂರಿಗೆ, ಅದಕ್ಕೋಸ್ಕರ ಇಟ್ಟಿದ್ದಾರೆ. ಬಿ ಜೆ ಪಿಯವ್ರಿಗೆ ಏನಾದರೂ ಮಾನ ಮರ್ಯಾದೆ ಕಿಂಚತ್ತು ಇದ್ದರೆ ಅವ್ರ ಕೊಡುಗೆ ಏನು ಅನ್ನುವಂಥದ್ದು ಪಟ್ಟಿ ಕೊಡ್ತೀವ್ರಿ. ನಾನು ಪಟ್ಟಿ ಕೊಡ್ತೀನಿ. ಓದದ್ ನಾನು ಹತ್ತು ಆಸ್ಪತ್ರೆ ಒಂದೇ ರಸ್ತೆಯಲ್ಲಿ ಹದಿನೈದು ವರ್ಷಗಳಲ್ಲಿ ನಿರ್ಮಾಣ ಮಾಡಿರುವಂಥದ್ದು. ಕೋವಿಡ್ ಸಂದರ್ಭದಲ್ಲಿ ಈ ಹಾಸ್ಪಿಟ್ಲ್ಗಳಿಲ್ಲ ಅಂದ್ರೆ ಇನ್ನೂ ಒಂದು ಹತ್ತು ಸಾವಿರ ಜನ ಮೇಲೆ ಸತ್ತೋಗ್ಬಿಡೋರು ಇಲ್ಲಿ. ಅವ್ರ ಹೃದಯನೇ ಇಲ್ವಲ್ಲ, ಇಷ್ಟೊಂದು ಸ್ಯಾಡಿಸ್ಟಿಕ್ ಮೈಂಡ್ ಸೆಟ್ ಇರುವಂಥ ವ್ಯಕ್ತಿಗಳು ಕೆಲವರು. ಮೈಸೂರಿಗೆ ನಿಮ್ಮ ಬಿಜೆಪಿಯಿಂದ ಕೊಡುಗೆ ಏನು ಅಂತ ಬೊಗಳ್ರಪ್ಪ. ದಾಖಲೆಗಳಿಲ್ದೇನೆ ಯಾರೋ ಅಕ್ಕಪಕ್ಕ ಹೇಳ್ಕೊಟ್ಟಿದ್ನ ನೀವು ಹೇಳ್ಬಿಟ್ರೆ, ಮಾನ್ಯ ಎಂ ಪಿ ಅವರೇ, ಈ ಭಾಗದ ಹಿಂದಿನ ಎಂ ಪಿ Pratap Simha ರವರು ಬಹಳ ಅಪರೂಪಕ್ಕೆ ನಿನ್ನೆಯಿಂದ ಮಳೆ ಮೋಡದ ವಾತಾವರಣ ಸೃಷ್ಟಿಯಾಗಿದೆ. ಅವರು ಪಾಪ ಮಾನ್ಯ ಮುಖ್ಯಮಂತ್ರಿಗಳನ್ನ ಬಹಳ ಪ್ರೈಸ್ ಮಾಡಿದ್ದಾರೆ. ಹತ್ತು ಆಸ್ಪತ್ರೆ ಆಸ್ಪತ್ರೆ ಕೊಟ್ಟಂಥ ಧೀರ, mysuru ನಗರದ ಸುಪುತ್ರ. ನಾನು ಅವರಿಗೆ ತುಂಬು ಹೃದಯದಿಂದ ನನ್ನ ವೈಯಕ್ತಿಕವಾಗಿ ನಮ್ಮ ಪಕ್ಷದ ವತಿಯಿಂದ ಅಭಿನಂದನೆಗಳು ಸಲ್ಲಿಸ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳನ್ನ ಹೊಗಳಿರುವಂಥ ಅಭಿನಂದನೆಗಳು ಸಲ್ಲಿಸ್ತಾ ಇರ್ತದಲ್ಲ, ಸೋತ ಮೇಲೆ, ಟಿಕೆಟ್ ವಂಚಿತರಾದ ಮೇಲೆ ಬಿಜೆಪಿಯವರ ಹಿಡನ್ ಅಜೆಂಡಾ ಈಗಲಾದ್ರೂ ನಿಮಗೆ ಅರಿವಾಗಿದೆ ಅನ್ನುವಂಥದ್ದು ನನಗೆ ನಿಮಗೆ ಜ್ಞಾನೋದಯ ಆಗಿರುವಂಥದ್ದು ನಾನು ಮೆಚ್ಚುತ್ತೀನಿ. Pratap Simha ಅವ್ರನ್ನ ನಾವು ಮೈಸೂರಲ್ಲಿ ಎಲ್ಲಿ ಕಂಡ್ರು ನಾನೇ ಖುದ್ದಾಗಿ ಮಾತಾಡಿಸಿ ಅವ್ರು ಕರ್ಕೊಂಡು ಹೋಗಿ ಒಂದು ಅರ್ಧ ಕಾಫಿ ಕುಡಿಸುವಂಥ ಕೆಲಸವನ್ನು ಮಾಡ್ತೀನಿ. ಅಪರೂಪಕ್ಕೆ, ಬಹಳ ಅಪರೂಪಕ್ಕೆ is a critical critic against Siddaramaiah. ಅಂಥ ವ್ಯಕ್ತಿ ಹೆಸರು ವಿಚಾರದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಹೆಸರಿಡಿದ್ರೆ ತಪ್ಪೇನು ಅಂತ. ಅವರೊಬ್ಬರೇ ಹೇಳಿದ, ಹಿಂದಿನ ಮುಖ್ಯಮಂತ್ರಿಗಳು ಮಾನ್ಯ ಬಸವರಾಜ ಬೊಮ್ಮಾಯಿಯವರು ತಪ್ಪೇನ್ರಿ ಇದೆ, ಅವ್ರ ಕೊಡುಗೆ ಇದೆ ಮೈಸೂರಿಗೆ, ಅದಕ್ಕೋಸ್ಕರ ಇಟ್ಟಿದ್ದಾರೆ. ಏನು ಕೊಡುಗೆ? ಬಿ ಜೆ ಪಿಯವ್ರಿಗೆ ಏನಾದರೂ ಮಾನ ಮರ್ಯಾದೆ ಕಿಂಚತ್ತು ಇದ್ದರೆ ಅವ್ರ ಕೊಡುಗೆ ಏನು ಅನ್ನುವಂಥದ್ದು ಪಟ್ಟಿ ಕೊಡ್ತೀವ್ರಿ. ನಾನು ಪಟ್ಟಿ ಕೊಡ್ತೀನಿ. ಓದದ್ ನಾನು ಹತ್ತು ಆಸ್ಪತ್ರೆ ಒಂದೇ ರಸ್ತೆಯಲ್ಲಿ ಹದಿನೈದು ವರ್ಷಗಳಲ್ಲಿ ನಿರ್ಮಾಣ ಮಾಡಿರುವಂಥದ್ದು. ಇವನು ಯಾವ ಯಾವ ಅಬ್ಜೆಕ್ಷನ್ ಹಾಕೋರಲ್ಲ, ಅವ್ರ ಮನೆಯವರು ಅದನ್ನು ಪ ಬೆನಿಫಿಟ್ ಪಡ್ಕತ್ತಾವ್ರೆ. ಜಯದೇವ ಹಾಸ್ಪಿಟ್ಲಿಗೆ ಹೋಗಿ, ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ಹೋಗಿ, ಕೋವಿಡ್ ಸಂದರ್ಭದಲ್ಲಿ ಈ ಹಾಸ್ಪಿಟ್ಲ್ಗಳಿಲ್ಲ ಅಂದರೆ ಇನ್ನೂ ಒಂದು ಹತ್ತು ಸಾವಿರ ಜನ ಮೇಲೆ ಸತ್ತೋಗ್ಬಿಡೋರು ಇಲ್ಲಿ.
ಆ ಹೃದಯನೇ ಇಲ್ವಲ್ಲ. ಇಷ್ಟೊಂದು ಸ್ಯಾಡಿಸ್ಟಿಕ್ ಮೈಂಡ್ ಸೆಟ್ ಇರುವಂಥ ವ್ಯಕ್ತಿಗಳು ಕೆಲವರು, ಒಬ್ರು ಇಬ್ರು ಮೂರು ಜನ. ಸ್ನೇಹಮಯಿ ಕೃಷ್ಣ, ಸ್ನೇಹಮಯಿ ಕೃಷ್ಣ ಅವರ ಫೇಸ್ಬುಕ್ಕಲ್ಲಿ ಬಂದಿದ್ದು ನ್ಯಾಷನಲ್ ಟಿ ವಿಗಳಲ್ಲಿ ಅರ್ಧ ಅರ್ಧ ಗಂಟೆ ಚರ್ಚೆ ಆಗುತ್ತೆ, ಅರ್ಧ ಅರ್ಧ ಗಂಟೆ ಚರ್ಚೆ. ಎಂಥ ದುರಂತ ಸ್ವಾಮಿ ಇದು, ಎಂಥ ದುರಂತ ಸ್ವಾಮಿ. mysuru ನಗರದ ಅಭಿವೃದ್ಧಿಗೆ ಹಾಸ್ಪಿಟ್ಲ್ಗಳಲ್ಲ, ಮಹಾರಾಣೀಸ್ ಕಾಲೇಜ್ ಇರ್ಬೋದು, ಮಹಾರಾಜ ಕಾಲೇಜ್ ಇರ್ಬೋದು, ಮಹಾರಾಣೀಸ್ ಹಾಸ್ಪಿಟ್ಲ್ ಇರ್ಬೋದು, ರಸ್ತೆಗಳಿರ್ಬೋದು, ಡಿ ಸಿ ಆಫೀಸ್ ಇರ್ಬೋದು, ಕಾರ್ ಕಮಿಷನರ್ ಆಫೀಸ್ ಇರ್ಬೋದು, ಕಾರ್ಪೊರೇಷನ್ ಕಚೇರಿಗಳಿರ್ಬೋದು, ಆಮೇಲೆ ಕೋರ್ಟ್ಗಳ ಆವರಣಗಳಿರ್ಬೋದು, ಇವೆಲ್ಲವನ್ನ ನಿರ್ಮಾಣ ಮಾಡಿದ್ದು ಸಿದ್ದರಾಮಯ್ಯನವರ ಟೈಮಲ್ಲಿ. ಸಿದ್ದರಾಮಯ್ಯನವರ ಟೈಮಲ್ಲಿ ನಿಮ್ಮ ಯೋಗ್ಯತೆಗೆ ಬಿ ಜೆ ಪಿಯವರು ಮೂರು ನಾಲ್ಕು ಮಂತ್ರಿಗಳಿದ್ರಲ್ಲ, ಸಿ ಎಂ ಇದ್ರಲ್ಲ, ಯಡಿಯೂರಪ್ಪನವರು ಎರಡು ಬಾರಿ, ಜಗದೀಶ್ ಶೆಟ್ಟರ್ ಒಂದು ಸಾರಿ, ಬಸವರಾಜ ಬೊಮ್ಮಾಯಿಯವರು, ಸದಾನಂದ ಗೌಡರು ಐದು ಜನ ಐದು ಸಾರಿ ಮುಖ್ಯಮಂತ್ರಿಗಳಾಗಿದ್ರಲ್ಲ. ಮೈಸೂರಿಗೆ ನಿಮ್ಮ ಬಿ ಜೆ ಪಿಯಿಂದ ಕೊಡುಗೆ ಏನು ಅಂತ ಬೊಗಳ್ರಪ್ಪ. ಯಾವ್ದಾರ ಒಂದು ಸಾಕ್ಷಿಗುಡ್ಡೆ, ಒಂದೇ ಒಂದು ಸಾಕ್ಷಿಗುಡ್ಡೆ. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಐದು ವರ್ಷದ ಪೀರಿಯಡ್ ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು mysuru ನಗರಕ್ಕೆ, ಬರೀ mysuru ನಗರಕ್ಕೆ ಕೊಟ್ಟಂತ ಕೊಡುಗೆ ಎರಡ್ ಸಾವಿರದ ಎಂಟುನೂರು ಕೋಟಿ. mysuru ಜಿಲ್ಲೆಗೆ ಹನ್ನೊಂದು ಚೇರ್ ಹಾಕು ರಾಜೀವ್ ಅಂತ, mysuru ಜಿಲ್ಲೆಗೆ ಹನ್ನೊಂದು ಕ್ಷೇತ್ರಗಳಿಗೆ ಅವ್ರು ಕೊಟ್ಟಂತ ಹಣ ಇಪ್ಪತ್ತ ಎರಡು ಸಾವಿರ ಕೋಟಿ, ಇಪ್ಪತ್ತೆರಡು ಸಾವಿರ ಕೋಟಿ ಐದು ವರ್ಷದಲ್ಲಿ. ಈಗ ಒಂದೂವರೆ ಒಂದು ಮುಕ್ಕಾಲು ವರ್ಷ ಆಯಿತು, ಒಂದು ಮುಕ್ಕಾಲು ವರ್ಷಕ್ಕೇನೆ ಅವರು mysuru, ಬರೀ mysuru ಮಗ ನಗರದ ಅಭಿವೃದ್ಧಿಗೆ ಒಂದ್ ಸಾವಿರದ ಐನೂರ ಅರವತ್ತೈದು ಕೋಟಿ ಕೊಟ್ಟವರು, ಒಂದು ಸಾವಿರದ ಐನೂರ ಅರವತ್ತೈದು ಕೋಟಿ. ಇಂಥ ವ್ಯಕ್ತಿನ ನೀವು ಅವ್ರ ಕೊಡುಗೆ ಏನು ಅನ್ನುವಂಥದ್ದು ಹೇಳುವಂಥದ್ದು ಪ್ರಶ್ನೆ ಮಾಡ್ತಾ ಇದ್ದೀರಲ್ಲ, ನಾಚಿಕೆ ಆಗಲ್ವ ನಿಮಗೆ? ನಾಚಿಕೆ ಆಗಲ್ಲ? ಸಿದ್ದರಾಮಯ್ಯನವರು ಕೇಳಿದ್ರ ಹೆಸರಿಡಿ, ನನ್ನ ಹೆಸರಿಡಿ ಅಂತ? ನಾನು ಕೇಳ್ತೀನಿ ನೇರವಾಗಿ ಬಿ ಜೆ ಪಿಯವರಿಗೆ, ನಿಮ್ಗೇನಾದ್ರೂ ಮಾನ ಮರ್ಯಾದೆ ಕಿಂಚತ್ತಿದ್ರೆ ದಯಮಾಡಿ ತಾವು ಉತ್ತರವನ್ನು ಕೊಡಿ. ಈಗ ಆಲ್ರೆಡಿ ಉಡುಪಿನಲ್ಲಿ old B P road, P B P B road in Belgaum, ಉಡುಪಿನಲ್ಲಿ June ಎರಡು ಸಾವಿರದ ಇಪ್ಪತ್ತೆರಡು ನಿಮ್ಮ ಸರ್ಕಾರ ಇದ್ದಾಗ, ಬಸವರಾಜ ಬೊಮ್ಮಾಯಿ ಅವರು ಇದ್ದಾಗ, ಉಡುಪಿ ಜಿಲ್ಲೆಯ ಬೋಳಾ ಗ್ರಾಮ ಬೋಳಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಪಡುಗಿರಿ ನಾಥುರಾಮ್ ಗೋಡ್ಸೆ ರಸ್ತೆ ಅಂತ ಹೆಸರಿಟ್ಟಿದ್ದೀರಾ. ಪಡುಗಿರಿ ನಾಥುರಾಮ್ ಗೋಡ್ಸೆ ರಸ್ತೆ ಅಂತ ಹೆಸರಿಟ್ಟಿದ್ದೀರಾ. ಯಾರೋ ನಾಸು ನಾಥುರಾಮ್ ಗೋಡ್ಸೆ? ದಯಮಾಡಿ ಬಿ ಜೆ ಪಿಯವರು ಹೇಳಬೇಕು, ನಿಮ್ಮ ಆರಾಧ ದೈವ ಇದಾನಲ್ಲ ನಾಥುರಾಮ್ ಗೋಡ್ಸೆ ಹೆಸರನ್ನ ಇಟ್ಟಿದ್ದೀರ ರಸ್ತೆಗೆ ನಿಮ್ಮ ಬಿ ಜೆ ಪಿ ಪೀರಿಯಡಲ್ಲಿ ಏನೋ ಮಾನ ಮರ್ಯಾದೆ ಇದೆಯಾ? ಹಾಂ, ಕ್ಯಾಂಕರ್ಸ್ ಜನಗಳು ಮಕ್ಕದ ಮುಖಕ್ಕೂ ಉಗಿದೇ ಇರುವುದಂಥದ್ದು ದೊಡ್ಡ ದುರಂತ. ಬೆ ಬೆಳಗಾಮಲ್ಲಿ old P B road in Belgaum is being is named after Mister B S Yediyurappa, who is a POCSO accused, who is there on bail, and he was in jail for thirty days.
ನರೇಂದ್ರ ಮೋದಿ ಸ್ಟೇಡಿಯಂ ಅಂತ ಹೆಸರಿಟ್ಟಿದ್ದೀರಾ, ಗೋಧ್ರಾ ಇನ್ಸಿಡೆಂಟಲ್ಲಿ ಅಕ್ಯೂಸ್ಡ್ ಆಗಿದ್ದಂಥವ್ರು. ಅಮಿತ್ ಶಾ ನೂರ ಹತ್ತು ದಿವಸಗಳು ನೂರ ಹತ್ತು ದಿವಸ ಜೈಲಲ್ಲಿದ್ದವ್ರನ್ನ ರಸ್ತೆಗಳ ಹೆಸರಿಟ್ಟಿದ್ದೀರಾ ಅಮಿತ್ ಶಾ ರಸ್ತೆ ಅಂತ ಗುಜರಾತಲ್ಲಿ. ಸ್ವಲ್ಪ ಇವೆಲ್ಲ ಇವಕ್ಕೆಲ್ಲ ಉತ್ತರವನ್ನು ಕೊಡಿ, ದಯಮಾಡಿ ಸ್ಪಷ್ಟೀಕರಣ ಕೊಡಿ ಬಿ ಜೆ ಪಿಯವರು. ಬರೀ ವಿರೋಧ ಮಾಡುವಂಥದ್ದು ಬಿಟ್ಟರೆ ಬೇರೆ ಏನೂ ಇಲ್ಲವೇ ನಿಮಗೆ? ಆಗಲೇ ತೀರ್ಮಾನ ಆಗೋಗಿದೆಯಾ? ರೂಲ್ಸ್ ಪ್ರಕಾರ ಏನು ಮೂವತ್ತು ದಿವಸ ಟೈಮ್ ಕೊಡಬೇಕು, ಆ ಅವಕಾಶವನ್ನು ಕೊಟ್ಟಿದ್ದಾರೆ. ಎರಡು ಪತ್ರಿಕೆಗಳ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ಒಂದು ಕನ್ನಡಪ್ರಭ, ಇನ್ನೊಂದು ಯಾವುದೋ ಲೋಕಲ್ ಪತ್ರಿಕೆಯಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ. ಆಕ್ಷೇಪಣೆಗಳೇನಿದ್ರು ದಯಮಾಡಿ ಹೇಳಿ ಅಂತ ಹೇಳಿದ್ದಾರೆ. ಆಗ ಜನಗಳೆಲ್ಲ ಆಕ್ಷೇಪಣೆಗಳು ಕೊಡಲಿ. ಎರಡು ಎರಡು ಆಕ್ಷೇಪಣೆಗಳು, ಮೂರು ಆಕ್ಷೇಪಣೆಗಳೆಲ್ಲ ಸ ಲಕ್ಷಗಟ್ಟಲೆ ಜನಗಳು ಸಿದ್ದರಾಮಯ್ಯ ಹೆಸರಿಡಿತ ಕೊಡ್ತಾರೆ. ನಾಳೆಯಿಂದ ಒಂದು ಲಕ್ಷ ಜನ ಪತ್ರವನ್ನು ಬರೀತಾರೆ. ಜಯದೇವ ಹಾಸ್ಪಿಟಲ್ ಬೆನಿಫಿಟ್ ತಗೊಂಡಿರೋರೆಲ್ಲ ಬರೀತಾರೆ. ಕರೆ ಕೊಟ್ಟರು ನಾವು, ಅದು ಬಿಡಿ, ರಾಜಕಾರಣ ಮಾಡೋಕ್ಕೋಗಲ್ಲ. ಅದಾದ ಮೇಲೆ ಆ ವ್ಯಕ್ತಿ ಬದುಕಿದ್ರೆ ಅವರ ಅನುಮತಿಯನ್ನು ತಗೋಬೇಕು. Corporation should write a letter to Mister Siddaramaiah that we this is the decision we are going to take, whether your consent is there in in naming after your name ಅನ್ನುವಂಥದ್ದನ್ನ ನೀವು ದಯಮಾಡಿ ನಿಮ್ಮ ಇದನ್ನ ಕೊಡಿ, ನಿಮ್ಮ ಕನ್ಸೆಂಟನ್ನು ಕೊಡಿ ಅಂತ ಕೇಳ್ತಾರೆ. ಸಿದ್ದರಾಮಯ್ಯನವರು ಒಪ್ಪಬೇಕು. ಸಿದ್ದರಾಮಯ್ಯನವರು ಒಪ್ಪದೇ ಇದ್ರೆ ಇಲ್ಲ, ಅಷ್ಟೇನೆ. ಅದಕ್ಕೆ ಯಾಕೆ ಇಷ್ಟೊಂದು ಬಾಯಿಯ ಬಡ್ಕತಾ ಇದ್ದೀರಿ? ಸ್ನೇಹಮಯಿ ಕೃಷ್ಣ, ನಿನ್ನ ವಿರುದ್ಧ ನಲವತ್ನಾಲ್ಕು ಎಫ್ ಐ ಆರ್ಗಳಿದಾವೆ, ಕ್ರಿಮಿನಲ್ ಕೇಸ್ ಇದೆ. ಸಿದ್ದರಾಮಯ್ಯನ ವಿರುದ್ಧ A one accused, A two accused ಅಂತ ಹೇಳ್ಕೊಂತ ತಿರುಗ್ತೀರಾ. ಹೌದಪ್ಪ, ನೀವು ಕೋರ್ಟ್ಗೆ ಹೋಗಿ ಇವ್ರ ವಿರುದ್ಧ ತನಿಖೆ ಮಾಡಿ ಅಂತ ಕಂಪ್ಲೇಂಟ್ ಕೊಟ್ಟು ಅಲ್ಲಿಂದ ಆದೇಶ ಮಾಡಿಸುವಾಗ ಈ ಅಕ್ಯೂಸ್ಡ್ ಅಂತಾನೆ ಹೇಳೋದವರು, ಅಕ್ಯೂಸ್ಡ್ ಅಂತಾನೆ ಹೇಳೋದು. ಅಪರಾಧಿ ಅಂತ ತೀರ್ಮಾನ ಆಗಿದೆಯಾ? ಕೋರ್ಟ್ ತೀರ್ಮಾನ ಕೊಟ್ಟಿದ್ಯಾ? ಅಪರಾಧ ಆವಾಗ ಮಾಡ್ಬಿಟ್ಟಿದ್ದಾರೆ ಅವರು. ನೀವು ಪೊಲಿಟಿಕಲ್ ಗೇನ್ಗೋಸ್ಕರ ಅವ್ರನ್ನ ಮಸಿ ಬಳಿಬೇಕು ಅಂತ ಉದ್ದೇಶದಿಂದ ತನಿಖೆಗೆ ಒಳಪಡಿಸಿದ್ವಿ. ಇದಲ್ದೇನೆ ಬೇರೆ ಕೇಸ್ಗಳು ಇದ್ದಾವೆ ಸಿದ್ದರಾಮಯ್ಯನವ್ರ ವಿರುದ್ಧ. ಅಫಿಡವಿಟ್ನ ಸಲ್ಲಿಕೆ ಮಾಡಿದ್ವಿ ನಾವು, ಮೂವತ್ತೇಳು ಮೂವತ್ತೆಂಟು ಕೇಸು ಇದ್ದಾವೆ ಸಿದ್ದರಾಮಯ್ಯ ಸಾಹೇಬ್ರ ವಿರುದ್ಧ. ಅಡಚಣೆ ಮಾಡಿರುವಂಥದ್ದು, ಸ್ಟ್ರೈಕ್ ಮಾಡಿರುವಂಥದ್ದಕ್ಕೆ, ಆಮೇಲೆ ಪೇ ಸಿ ಎಂ ಅಂತ ಒಂದು ಚಳವಳಿ ಮಾಡಿದಕ್ಕೆ ಎಲ್ಲದಕ್ಕೂ ಕೇಸ್ ಹಾಕಿದ್ದೀರಿ ಬಿಜೆಪಿಯವ್ರ ಪೀರಿಯಡಲ್ಲಿ, ಎಲ್ಲ ಕೇಸ್ಗಳಿದ್ದಾವೆ. ಸ್ನೇಹಮಯಿ ಕೃಷ್ಣ, ನಿನ್ನ ವಿರುದ್ಧ ನಲವತ್ನಾಲ್ಕು ಕೇಸ್ಗಳಿದಾವಲ್ಲಪ್ಪ. ಮರ್ಡರ್ ಕೇಸ್ ಇದೆ, ಎಕ್ಸ್ಟ್ರಾಷನ್ ಕೇಸ್ ಇದೆ, ನಿಮ್ಮ ಬ್ಲಾಕ್ ಮೇಲಿಂಗ್ ಕೇಸ್ ಇದೆ, ಚೀಟಿಂಗ್ ಕೇಸ್ ಇದೆ. ಇದು ನಲವತ್ನಾಲ್ಕು ಎಫ್ ಐ ಆರ್ಗಳಿದಾವೆ. ನೀನ್ ಹೆಂಗ್ ಓಡಾಡ್ತಾ ಇದ್ಯಾ? ಮುಖ ಇಟ್ಕೊಂಡು ರಸ್ತೆನಲ್ಲಿ ನೀನ್ ಹೆಂಗ್ ಓಡಾಡ್ತಾ ಇದೀಯಪ್ಪ? ನೀನು you are also accused. ಅದು ಪ್ರೂವ್ ಆಗ್ಬೇಕಲ್ಲ, ಯಾವ್ಯಾವ ಪ್ರೆಸ್ಟೇಷನ್ಸ್ಗಳಲ್ಲಿ, ಎಲ್ಲೆಲ್ಲಿ ಯಾವ ಕೋರ್ಟ್ಗಳಲ್ಲಿ ನಿಂದು ಪ್ರೂವ್ ಆಗಿ ನೀನು ನೀನು you you are a correct person ಅಂತ ತೀರ್ಮಾನ ಆಗಿರುವಂಥದ್ದು ಆಸೆ ಆದೇಶಗಳನ್ನು ದಯಮಾಡಿ ಬಿಡುಗಡೆ ಮಾಡು. ಅದು ಬಿಟ್ಬಿಟ್ಟು ಯಾವ ಚುಟ್ಕಲ್ ಪಟ್ಕಲ್ ಯಾವುದೋ ಒಂದು ಅಬ್ಜೆಕ್ಷನ್ ಹಾಕಿರುವಂಥದ್ದನ್ನ ಇಟ್ಕೊಂಡು ಬಿ ಜೆ ಪಿಯವರು ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಇದ್ರ ಬಗ್ಗೆ ಚರ್ಚೆ, national spokespersons of B J P accused ಹೆಸರಿಡ್ತಾವ್ರೆ ಅಂತ, ಅಕ್ಯೂಸ್ಡ್ ಹೆಸರಿಡ್ತಾವ್ರೆ. Chief minister is a chief minister of Karnataka. Remember, there are plenty number of cases against any many number of people. Even now Amit Shah is facing the case. Even now Narendra Modi is facing the case at international level. You remember, just facing the cases does not mean that is already convicted ಅಂತ. ಕನ್ವಿಕ್ಟ್ ಅಂತ ತೀರ್ಮಾನ ಮಾಡುವಂಥದ್ದಕ್ಕೆ ಬರುವುದಿಲ್ಲ. ಅದರಿಂದ ಸಣ್ಣ ವಿಚಾರವನ್ನು ದೊಡ್ಡ ಮಟ್ಟದಲ್ಲಿ ಬಿಂಬಿಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ನಿಮಗೆ ಮಾನ ಮರ್ಯಾದೆ ಏನಾದರೂ ನಾಚಿಕೆ ಅನ್ನುವಂಥದ್ದು ಇದ್ದರೆ ಸುಮ್ಮನೆ ಇರಬೇಕು. ಅಭಿವೃದ್ಧಿ ವಿಚಾರವಾಗಿ ಮಾತಾಡಿ, ಕೇಂದ್ರದ ಅನ್ಯಾಯ ಆಗಿರುವಂಥ ವಿಚಾರವಾಗಿ ಮಾತಾಡಿ, ಜನರು ಸಂಕಷ್ಟದಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾ ಇರುವಂಥದ್ರ ಬಗ್ಗೆ ಮಾತಾಡಿ. ಆ ಬೆಳಗಾಂ ಅಧಿವೇಶನ ಹೆಂಗೆ ನಡೆಸ್ಕೊಂಡ್ರಿ ಎನ್ನುವಂಥದ್ದು ಗೊತ್ತಿದೆ.